ಮದುವೆ ಅನ್ನೋದು ಏಳೇಳು ಜನ್ಮದ ಋಣಾನುಬಂಧ ಅಂತಾರೆ. ಎಲ್ಲೋ ಇದ್ದವರು ಇನ್ಯಾರಿಗೋ ಜೋಡಿಯಾಗ್ತಾರೆ. ಗುರುತು ಪರಿಚಯ ಇಲ್ಲದವರೇ ಜೀವನವಿಡೀ ಸಂಸಾರ ಮಾಡ್ತಾರೆ. ತಂದೆ ತಾಯಿ ತನ್ನವರನ್ನೆಲ್ಲ ಬಿಟ್ಟು ಬರುವ ಹೆಣ್ಣು ಮಕ್ಕಳು ಯಾರೊಬ್ಬರೂ ಗೊತ್ತಿರದ ಮನೆಯಲ್ಲಿ ಬದುಕಿನ ಕನಸನ್ನ ಕಾಣ್ತಾರೆ. ಇದೊಂಥರ ಇಂಟ್ರೆಸ್ಟಿಂಗ್ ಅನ್ಸಿದ್ರು ಕೂಡ ಪ್ರತಿಯೊಬ್ಬರ ಜೀವನದಲ್ಲೂ ನಡೆಯೋದು ಸರ್ವೇ ಸಾಮಾನ್ಯವಾಗಿದೆ. ಮೊದಲೆಲ್ಲ ಹೇಗಿತ್ತು ಅಂದ್ರೆ ಮನೆಯಲ್ಲಿ ಇವನೇ ಹುಡುಗ ಅಥವಾ ಇವಳೇ ಹುಡುಗಿ ಅಂದ್ರೆ ಮುಗ್ದೇ ಹೋಯ್ತು. ಮಕ್ಕಳಾದವರು ಕಣ್ಮುಚ್ಕೊಂಡು ಮದುವೆ ಆಗ್ಬೇಕಾಗಿತ್ತು. ಹುಡುಗ ಹೇಗಿದ್ದಾನೆ, ಚೆನ್ನಾಗಿದ್ದಾನ, ಒಳ್ಳೆಯವನ ಕೆಟ್ಟವನ ಅದ್ಯಾವುದು ಕೂಡ ಕೇಳುವ ಹಾಗೆಯೇ ಇರ್ಲಿಲ್ಲ. ಈಗೀಗ ಕಾಲ ಬದಲಾಗಿದೆ. ಅವರಿಗೆ ಇಷ್ಟ ಬಂದವರನ್ನ ಅವರೇ ಆಯ್ಕೆ ಮಾಡಿಕೊಳ್ಳುವ ಸ್ವಾತಂತ್ರ್ಯ ಸಿಕ್ಕಿದೆ. ಆತ್ಮೀಯರೇ, ಮದುವೆ ಬಗ್ಗೆ ಇಷ್ಟೆಲ್ಲ ಪೀಠಿಕೆ ಹಾಕಿದ್ದು ನಟಿ Sneha Eshwar ಅವರ ಮದುವೆ ಕಥೆಯನ್ನ ನಿಮ್ಮ ಮುಂದೆ ಬಿಚ್ಚಿಡುವುದಕ್ಕೆ. ಇವರು ಮದುವೆಯಾದ ಶೈಲಿಯನ್ನ ನೀವು ಕೇಳಿದ್ರೆ ಶಾಕ್ ಆಗ್ತೀರಾ. ಹೀಗೆಲ್ಲ ಆಗುತ್ತಾ, ಹೆಣ್ಣಿನ ಮನೆಯವರು ಒಪ್ಕೊಂಡ್ ಬಿಡ್ತಾರಾ ಅನ್ನೋ ಆಶ್ಚರ್ಯ ಆಗುತ್ತೆ. ಸ್ನೇಹಿತರೆ, ನಟಿ Sneha Eshwar ಅವರ ಮದುವೆ ಕತೆ ಹೇಳೋದಕ್ಕೂ ಮೊದಲು ನೀವೇನು ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಸ್ನೇಹಿತರೆ, ಕನ್ನಡ ಕಿರುತೆರೆ ಸಿನಿಮಾದಲ್ಲಿ ಮಾತ್ರ ಅಲ್ಲ, ಪರಭಾಷೆಯಲ್ಲಿ ಹೆಸರು ಮಾಡಿದ ನಟಿ Sneha Eshwar ಮೂಲತಃ ಕನ್ನಡತಿಯಾದರೂ ತೆಲುಗು, ತಮಿಳು, ಮಲಯಾಳಂನ ಹತ್ತಾರು ಸೀರಿಯಲ್ಗಳಲ್ಲಿ ನಟಿಸಿ ಸೈ ಎನಿಸಿಕೊಂಡವರು. ಕನ್ನಡಕ್ಕಿಂತ ತಮಿಳು, ತೆಲುಗು ಮತ್ತು ಮಲಯಾಳಂನಲ್ಲಿಯೇ ಇವರಿಗೆ ಬಹು ಬೇಡಿಕೆ ಇದ್ದದ್ದು. ಇನ್ನು ಸ್ನೇಹ ಬಣ್ಣದ ಬದುಕಿಗೆ ಕಾಲಿಟ್ಟು ಇಪ್ಪತ್ತು ವರ್ಷ ಆಗ್ತಾ ಬಂತು. ಇಪ್ಪತ್ತು ವರ್ಷ ಅಂದ್ರೆ ಸಾಮಾನ್ಯದ ಮಾತಲ್ಲ ಬಿಡಿ. ಎಲ್ಲ ಒಂದೆರಡು ಸಿನಿಮಾಗಳಿಗೂ ಕೂಡ ಅಥವಾ ಒಂದೆರಡು ಧಾರಾವಾಹಿಗಳಿಗೂ ಬಣ್ಣ ಹಚ್ಚಿದ ಮೇಲೆ ಬಣ್ಣದ ಬದುಕೆ ಅಂತ್ಯವಾಗಿ ಬಿಡುತ್ತೆ. ಅವಕಾಶ ಅನ್ನೋದು ಅಲ್ಲಿಗೆ ಮುಚ್ಚಿದ ಬಾಗಿಲು ಆಗ್ಬಿಡುತ್ತೆ. ಆದ್ರೆ ಸ್ನೇಹ ಈ ಬಣ್ಣದ ಬದುಕಲ್ಲೇ ಇಪ್ಪತ್ತು ವರ್ಷ ಕಂಪ್ಲೀಟ್ ಮಾಡಿದ್ದಾರೆ ಅಂದ್ರೆ ನಿಜಕ್ಕೂ ಗ್ರೇಟ್. ಸ್ನೇಹಿತರೆ, ಇದು ಸುಮಾರು ಹತ್ತೊಂಬತ್ತು ವರ್ಷಗಳ ಹಿಂದಿನ ಕತೆ. ಆಗ ಸ್ನೇಹ ತಮಿಳಿನ ಸೀರಿಯಲ್ ಒಂದರಲ್ಲಿ ನಟನೆ ಮಾಡ್ತಾ ಇದ್ರು. ಆ ಸೀರಿಯಲ್ ಆ ಕಾಲಕ್ಕೆ ಸಿಕ್ಕಾಪಟ್ಟೆ ಹಿಟ್ ಆಗೋಯ್ತು. ಧಾರಾವಾಹಿ ಪ್ರಸಾರ ಆಗ್ತಾ ಇದ್ದಾಗಲೇ ಇವರ ಮದುವೆಯಾಗಿದ್ದು ಕೂಡ. ಸ್ನೇಹಿತರೆ, ಸ್ನೇಹ ಅಭಿನಯಿಸ್ತಾ ಇದ್ದಾರೆ ತಮಿಳು ಧಾರಾವಾಹಿಯಲ್ಲಿ. ಇನ್ನು ತಮಿಳು ಧಾರಾವಾಹಿಯನ್ನ ಇವರ ಅತ್ತೆ ಅಂದ್ರೆ ಗಂಡನ ತಾಯಿ ತುಂಬಾನೇ ನೋಡ್ತಾ ಇದ್ರು. ಒಂದೇ ಒಂದು ದಿನವೂ ಬಿಡದೆ ಸೀರಿಯಲ್ ಅನ್ನ ನೋಡ್ತಾ ಬರ್ತಾ ಇದ್ರು. ಒಳ್ಳೆ ಕೆಲಸದಲ್ಲಿ ಇದ್ದ ಮಗನಿಗೆ ರಜೆ ಸಿಕ್ಕಾಗಲೆಲ್ಲ ತಾಯಿ ಜೊತೆ ಧಾರಾವಾಹಿ ನೋಡೋದೇ ಕೆಲಸ. ಅಮ್ಮನ ಜೊತೆ ಸೀರಿಯಲ್ ನೋಡಿ ನೋಡಿ ಅವರಿಗೂ ಕೂಡ ಸೀರಿಯಲ್ನ ಹುಚ್ಚು ಶುರುವಾಗಿತ್ತು. ಇದೇ ಟೈಮ್ನಲ್ಲಿ ಮಧು ರಿಪೀಟ್ ಇದೇ ಟೈಮ್ನಲ್ಲಿ ಮಗನಿಗೆ ಮದುವೆ ಮಾಡಬೇಕು ಅಂತ ಎಲ್ಲರೂ ಹಠ ಮಾಡೋದಕ್ಕೆ ಶುರು ಮಾಡ್ತಾರೆ. ಹತ್ತಾರು ಫೋಟೋ ತೋರಿಸಿದ್ದಾಯ್ತು, ಒಂದಷ್ಟು ಹುಡುಗಿರನ್ನ ನೋಡಿದ್ದು ಆಯ್ತು. ಆದ್ರೆ ಯಾವ ಹುಡುಗಿನೂ ಇಷ್ಟ ಆಗ್ತಾ ಇಲ್ಲ, ಇಷ್ಟ ಆಗ್ತಾ ಇರೋದಿಲ್ಲ ಕೂಡ. ಅಮ್ಮನ ಕಾಟದಿಂದ ಹೇಗೋ ತಪ್ಪಿಸ್ಕೊಳ್ಬೇಕು ಅನ್ನೋದು ಮಗನಿಗೆ ಗೊತ್ತಾಗ್ತಾ ಇದ್ದಂತೆ ಆಯ್ತು. ಹೀಗೆ ಒಂದು ದಿನ ಸೀರಿಯಲ್ ನೋಡ್ತಾ ಇದ್ದಾಗ ಮತ್ತೆ ಮದುವೆ ವಿಷಯ ಪ್ರಸ್ತಾಪ ಆಗುತ್ತೆ. ಆಗ ಈ ಸೀರಿಯಲ್ನಲ್ಲಿ ಇದ್ದಾರಲ್ಲ, ಈ ನಟಿಯಂತೆ ಇದ್ರೆ ಈ ಹುಡುಗಿಯನ್ನ ಮದುವೆ ಆಗ್ತೀರಾ ಅಂತ ಅಷ್ಟೇ ಕೇಳಿದ್ದು. ಅದೊಂದೇ ಮಾತು ಫೈನಲ್ ಆಗಿ ಹೋಯ್ತು. ಸ್ನೇಹಿತರೆ, ನಟಿ ಸ್ನೇಹಾರನ್ನ ನೋಡಿ ಯಾವಾಗ ಇವಳೆ ನನ್ನ ಹೆಂಡತಿ ಆದ್ರೆ ಚೆನ್ನಾಗಿರುತ್ತೆ ಅಂತ ತಾಯಿ ಮನಸ್ಸಲ್ಲೂ ಆಗ ಒಂದಷ್ಟು ಆಸೆ ಚಿಗುರುತ್ತೆ. ಹಿಂದೆಲ್ಲ ಹೇಗಿತ್ತು ಅಂದ್ರೆ ಸೀರಿಯಲ್ ಮುಗಿಯೋ ಕೊನೆಯಲ್ಲಿ ಅಡ್ರೆಸ್ ಜೊತೆಗೆ ಫೋನ್ ನಂಬರು ಕೂಡ ಹಾಕ್ತಾ ಇದ್ರು. ಆಗ ಫೋನ್ ನಂಬರ್ ಕಲೆಕ್ಟ್ ಮಾಡ್ಕೊಂಡು ಫೋನ್ ಮಾಡ್ತಾರೆ. ಹಾಗೇನೆ ಸ್ನೇಹ ಅವರ ನಂಬರ್ ಬೇಕು ಅಂತಲೂ ಕೂಡ ಕೇಳ್ತಾರೆ. ಆದ್ರೆ ಯಾರೋ ಅಪರಿಚಿತರು ಕರೆ ಮಾಡಿದ ಕೂಡಲೇ ಒಬ್ಬ ಹೆಣ್ಣು ಮಗಳ ಅಡ್ರೆಸ್ ಕೊಡೋದಕ್ಕೆ ಆಗುತ್ತಾ ಹೇಳಿ? ಹೀಗಾಗಿ ಅವರ ತಂದೆಯ ಫೋನ್ ನಂಬರ್ ಮತ್ತು ಅಡ್ರೆಸ್ ಅನ್ನ ಕೊಡ್ತಾರೆ. ಇಲ್ಲಿಂದಲೇ ಎರಡು ಮನೆಗಳ ಮಧ್ಯೆ ಮಾತುಕತೆ ಶುರುವಾಗುತ್ತೆ. ಸ್ನೇಹ ಹೆತ್ತವರ ನಂಬರ್ ಅನ್ನ ಸಿಗ್ತಾ ಇದ್ದಂತೆ ಅಲ್ಲಿಗೆ ಸುಮ್ಮನಾಗ್ಲಿಲ್ಲ. ಅವರ ಹೆತ್ತವರಿಗೂ ಕೂಡ ಫೋನ್ ಮಾಡ್ತಾರೆ. ಮೊದಲು ತಮ್ಮ ಬಗ್ಗೆ ಎಲ್ಲವನ್ನ ಹೇಳ್ಕೊಂಡು, ನಿಮ್ಮ ಮಗಳು ಅಂದ್ರೆ ನಮ್ಮ ಮಗನಿಗೆ ಸಿಕ್ಕಾಪಟ್ಟೆ ಇಷ್ಟ, ಮನೆಯಲ್ಲೂ ಅನುಕೂಲವಾಗಿದ್ದೀವಿ, ನಿಮ್ಮ ಮಗಳನ್ನ ನಮ್ಮ ಮಗಳಂತೆ ನೋಡ್ಕೋತೀವಿ ಅಂತಾರೆ. ಆದ್ರೆ ಸ್ನೇಹ ತಂದೆ ಒಮ್ಮೆಲೆ ಮದುವೆ ಅಂದ್ರೆ ಒಪ್ಕೊಳ್ಳೋದು ಹೇಗೆ ಹೇಳಿ? ಗುರುತು ಪರಿಚಯ ಇಲ್ಲ, ಸೀರಿಯಲ್ ನೋಡಿ ಮಗಳನ್ನ ಕೊಡಿ ಅಂತ ಕಾಲ್ ಮಾಡಿ ಬೇರೆ ಕೇಳ್ತಾ ಇದ್ದಾರೆ. ಅದರಲ್ಲೂ ಸ್ನೇಹ ಹೆತ್ತವರು ಕನ್ನಡಿಗರು, ಅವರು ತಮಿಳಿಗರು. ಹೀಗಾಗಿ ಹೆತ್ತವರು ಕನ್ನಡಿಗರಾಗಿದ್ದು ಸಂಬಂಧ ಹೊಂದಿಕೆಯಾಗುತ್ತಾ ಅಂತ ತುಂಬಾನೇ ಯೋಚನೆಯನ್ನ ಮಾಡ್ತಾರೆ. ಕೊನೆಗೆ ಒಂದೊಳ್ಳೆ ಫ್ಯಾಮಿಲಿ ಅಂತ ಗೊತ್ತಾದ್ಮೇಲೆ ಮದ್ವೆ ಮಾಡೋದಕ್ಕೆ ಒಪ್ಕೋತಾರೆ. ಆದ್ರೆ ಸ್ನೇಹ ಆಗ ಇನ್ನೂ ಚಿಕ್ಕವರು, ಅವರಿಗೆ ಇನ್ನೂ ಚಿಕ್ಕ ವಯಸ್ಸು. ಹಾಗಾಗಿ ಮನೆಯವರೆಲ್ಲ ಸೇರಿ ಒಪ್ಪಿಸ್ತಾರೆ. ಅದ್ರಲ್ಲೂ ಹುಡುಗ ಬೇರೆ ಸುಂದರವಾಗಿದ್ಬಿಟ್ಟಿದ್ರು. ಹೀಗಾಗಿ ಸ್ನೇಹ ಕೂಡ ತುಂಬಾ ಒಳ್ಳೆ ಮನಸ್ಸಿನಿಂದ ಒಪ್ಕೊಂಡು ಮದುವೆ ಆಗ್ತಾರೆ. ಸ್ನೇಹಿತರೆ, ನಟಿ ಸ್ನೇಹ ಸಂಸಾರಕ್ಕೆ ಈಗ ಹತ್ತೊಂಬತ್ತು ವರ್ಷ ತುಂಬಿದೆ. ಸೀರಿಯಲ್ ನೋಡಿ ಮೆಚ್ಕೊಂಡವರಿಗೆ ಇಬ್ಬರು ಮುದ್ದಾದ ಮಕ್ಕಳಿದ್ದಾರೆ. ಮದುವೆ ಹೇಗೆ ಆದ್ವಿ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಹೇಗೆ ಬದುಕ್ತೀವಿ ಅನ್ನೋದು ಇಂಪಾರ್ಟೆಂಟ್. ಈ ಗುಟ್ಟನ್ನ ನಟಿ ಸ್ನೇಹ ತುಂಬಾ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದಾರೆ.
ನನಗೆ.
ನನಗೆ ಆ ಕಾಲದಲ್ಲಿ ಹೇಗೆ ಮದುವೆ ಅನ್ನೋದು ಬೇಕಿಲ್ಲ, ಆದ್ರೆ ಹೇಗೆ ಬದುಕ್ತೀವಿ ಅನ್ನೋದು ಮುಖ್ಯ ಆಗತ್ತೆ. ಸೀರಿಯಲ್ ನೋಡಿ ಮೆಚ್ಕೊಂಡ್ರು ಕೂಡ ನನ್ನನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ತಾರೆ. ಬಹುಶಃ ಹೆತ್ತವರೇ ಹುಡುಕಿದ್ದಿದ್ರು ಕೂಡ ಇಂತಹ ಒಳ್ಳೆಯ ಗಂಡ ಸಿಕ್ತಿದ್ರೋ ಇಲ್ವೋ ಅಂತ ಸ್ವತಃ ಸ್ನೇಹ ಅವರೇ ಹೇಳ್ಕೊಂಡಿದ್ದಾರೆ. ಇದ್ರಲ್ಲೇ ಗೊತ್ತಾಗುತ್ತೆ ಸ್ನೇಹ ಸಂಸಾರ ಅದೆಷ್ಟು ಅನ್ಯೋನ್ಯವಾಗಿದೆ ಅನ್ನೋದು. ಸ್ನೇಹಿತರೆ, ಈ ವಿಡಿಯೋ ಇಷ್ಟ ಆಗಿದ್ರೆ ನಿಮಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.